Honnavara ಪಟ್ಟಣದಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ 66ರ ಚತುಷ್ಪಥ ಕಾಮಗಾರಿ ಮತ್ತೆ ವಿಳಂಬವಾಗುವ ಎಲ್ಲಾ ಲಕ್ಷಣಗಳು ತೋರುತ್ತಿದೆ. ರಸ್ತೆ ಕಾಮಗಾರಿಗಾಗಿ ಹಾಕಲಾಗಿದ್ದ ಜಲ್ಲಿ ರಾಶಿಗಳ ಮೇಲೆ ಪುನಃ ಗೂಡಂಗಡಿಗಳು ತೆರೆದುಕೊಂಡಿವೆ.
ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥ ಕಾಮಗಾರಿ ಗುತ್ತಿಗೆದಾರ ಕಂಪನಿ ತನ್ನ ಅವೈಜ್ಞಾನಿಕ ಹಾಗೂ ಮಂದಗತಿಯ ಕಾಮಗಾರಿಯಿಂದಲೇ ಹೆಚ್ಚು ಚಿರಪರಿಚಿತವಾಗಿದೆ. ದಶಕದಲ್ಲಿ ಮುಗಿಯಬೇಕಾದ ಕಾಮಗಾರಿ ಶತಕಕ್ಕೆ ಮುಂದೂಡುತ್ತೋ ಏನೋ ಅನ್ನುವಂತಾಗಿದೆ. ಆದರೆ ಟೋಲ್ ಸಂಗ್ರಹ ಮಾತ್ರ ತಮ್ಮ ಮನಬಂದಂತೆ ಮಾಡುತ್ತಿದ್ದಾರೆ. ಅಂಕೋಲಾ ಶಿರೂರು ಬಳಿಯ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಂಪನಿಯ ಪ್ರಮುಖರ ಮೇಲೆ ಶ್ರೀ ಪ್ರಣವಾನಂದ ಸ್ವಾಮೀಜಿಯವರು ದೂರು ನೀಡಿದ್ದಾರೆ. ಪ್ರಕರಣ ವಿಚಾರಣೆ ಹಂತದಲ್ಲಿದೆ. IRB ಅವೈಜ್ಞಾನಿಕ ಕಾಮಗಾರಿಗೆ ಅದೆಷ್ಟೋ ಅಪಘಾತಗಳು ನಡೆದು ಹಲವಾರು ಜನರು ಸಾವನ್ನಪ್ಪಿದ್ದಾರೆ, ಗಾಯ ನೋವು ಕಂಡಿದ್ದಾರೆ. ತಮ್ಮವರ ಕಳೆದುಕೊಂಡ ನೋವುಂಡ ಜನ ಹಿಡಿಶಾಪ ಹಾಕುತ್ತಿದ್ದಾರೆ. ಇಷ್ಟೆಲ್ಲ ಆರೋಪಗಳಿದ್ದರೂ ಇದರ ಬಗ್ಗೆ ಕಿಂಚಿತ್ತೂ ತಲೆಕೆಡಿಸಿಕೊಳ್ಳದೆ ಕಂಪನಿಯವರು ಆನೆ ನಡೆದಿದ್ದೇ ಹಾದಿ ಎಂಬಂತೆ ಮುಂದುವರಿಯುತ್ತಿದ್ದಾರೆ. ಕಾಗೇರಿಯವರು ಸಂಸದರಾದ ಮೇಲೆ ನಿಂತು ಹೋದ ಚತುಷ್ಪಥ ಕಾಮಗಾರಿಗೆ ಪುನಃ ಚಾಲನೆ ದೊರಕಿತ್ತು. ಕುಮಟಾ honnavara Bhatkal ನಗರದಲ್ಲಿ ಹಾದು ಹೋಗುವ ಚತುಷ್ಪಥ ಕಾಮಗಾರಿಯನ್ನು 2 ತಿಂಗಳಲ್ಲಿ ಮುಗಿಸಲು ಕಂಪನಿಯ ಅಧಿಕಾರಿಗಳಿಗೆ ಸಂಸದರು ಖಡಕ್ಕಾಗಿ ಹೇಳಿದ್ದರು. ಹೊನ್ನಾವರದಲ್ಲಿ ಕಾಲೇಜು ಸರ್ಕಲ್ನಿಂದ ಶರಾವತಿ ಸರ್ಕಲ್ವರೆಗೆ 2 ಕಿಲೋಮೀಟರ್ನ ಎಡಬಲದಲ್ಲಿ ಜಲ್ಲಿ ರಾಶಿ ಇದೆ. ಸಮತಟ್ಟು ಮಾಡಿದರೆ ಜನ ಓಡಾಡುತ್ತಿದ್ದರು. ಕಂಪನಿ ಈ ವರ್ಷ ಕಾಮಗಾರಿ ಮಾಡುತ್ತೋ ಇಲ್ಲವೋ ಅಥವಾ ಕಂಪನಿ ಹಣೆ ಬರಹ ತಿಳಿದು ಇದೀಗ ಆ ಜಲ್ಲಿ ರಾಶಿಯ ಮೇಲೆ ಮತ್ತೆ ಗೂಡಂಗಡಿಗಳು ತಲೆ ಎತ್ತಿದೆ. Post office, police station, taluka panchayat ಕಚೇರಿಗಳ ಎದುರು ಜಲ್ಲಿ ರಾಶಿ ಬಿದ್ದಿದೆ.
2 ಕಿಲೋಮೀಟರ್ಗೆ ರೋಲ್ ಹೊಡೆದು ಡಾಂಬರ್ ಹಾಕಲು IRB ಕಂಪನಿಗೆ ಅದು ಬಹುದೊಡ್ಡ ಕೆಲಸವೇನಲ್ಲ. ಈ 2 ಕಿಲೋಮೀಟರ್ ಚತುಷ್ಪಥದಲ್ಲಿ ಪೇಟೆಗೆ ಹೋಗುವ ನಾಲ್ಕು ದಾರಿಗಳು ಮತ್ತು ಕೆಳಗಿನ ಪಾಳ್ಯದಿಂದ ಬರುವ ಆರು ದಾರಿಗಳು ಸೇರಿಕೊಳ್ಳುತ್ತವೆ. ಕಾಲೇಜ್ ಸರ್ಕಲ್ ಮಂಗಳೂರು, ಮಡ್ಗಾಂವ್, ಹುಬ್ಬಳ್ಳಿಗೆ 180 ಕಿಲೋಮೀಟರ್ ಸಮಾನ ಅಂತರದಲ್ಲಿದೆ. ಲೆಕ್ಕಕ್ಕೆ ಸಿಗದಷ್ಟು ಗಾಡಿಗಳು ಸಂಚರಿಸುತ್ತವೆ. ಶರಾವತಿ ಸರ್ಕಲ್ನಲ್ಲಿ ಬಂದರ್, ಬಸ್ ಸ್ಟ್ಯಾಂಡ್, ನ್ಯಾಯಾಲಯ ಮತ್ತು ಪೇಟೆಗೆ ಹೋಗುವ ರಸ್ತೆಗಳು ಸಂಧಿಸುತ್ತವೆ. ಈಗ ಒಂದೇ ರಸ್ತೆಯಲ್ಲಿ ಎರಡು ದಿಕ್ಕಿನಿಂದ ವಾಹನ ಓಡಾಡುವಾಗ ಗ್ರಾಮೀಣ ಭಾಗದಿಂದ ಬಂದು ಹೋಗುವ ಸಾರ್ವಜನಿಕರು, ವಿದ್ಯಾರ್ಥಿಗಳು ಎರಡು ಸರ್ಕಲ್ ಮಧ್ಯೆ ಓಡಾಡುವಾಗ ಅಪಾಯ ಎದುರಿಸುತ್ತಾರೆ. 6 ತಿಂಗಳು ಕಳೆದು ಮಳೆಗಾಲ ಆರಂಭವಾದರೂ ಮೂರು ನಗರಗಳನ್ನು ಹಾಯ್ದು ಹೋಗುವ ಒಟ್ಟು 6 ಕಿಲೋಮೀಟರ್ ಕಾಮಗಾರಿ ಮುಗಿದಿಲ್ಲ. ಒಟ್ಟಾರೆ IRB ಅವಾಂತರ ತರಹ ತರಹ ಎನ್ನುವಂತಾಗಿದೆ. ಜನಪ್ರತಿನಿಧಿಗಳು ಪುನಃ ಪುನಃ ಕಂಪನಿಯ ಕಿವಿ ಹಿಂಡುವ ಕೆಲಸ ಮಾಡುತ್ತಲೇ ಇರಬೇಕಿದೆ. ಇಲ್ಲವಾದಲ್ಲಿ ತಮಗೆ ಮನಸ್ಸಿಗೆ ತೋಚಿದಂತಾಗಲೆಲ್ಲ ಕಂಪನಿ ಕಾಮಗಾರಿ ಮಾಡುತ್ತಿರುತ್ತದೆ. ಇದೀಗ ಮಳೆ ಸ್ವಲ್ಪ ಕಡಿಮೆಯಾಗಿದ್ದು, ಕೂಡಲೇ ರಸ್ತೆ ಕಾಮಗಾರಿ ಪೂರ್ಣಗೊಳಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ನಾಗರಾಜ್ ನಾಯ್ಕ್, Nudisiri News, Honnavar.